So duplex triplex?
Three two one.
So ನಮ್ಮದು ಒಂದು
ಹೇಗಿದೆ ಅಂತಂದಷ್ಟು ಒಂದಷ್ಟು ತ್ರೀ ಡಿ ನಿಮ್ಮ ಮುಂದೆ ತೋರಿಸೋಣ, ಈಗ ಬರ್ತಿದೆ ನಮ್ಮ ಮನೆ, ವಿತಿನ್ ತರ್ಟಿ ಲ್ಯಾಕ್ಸ್ ಒಳಗಡೆ ಮುಗಿಸೋಣ ಅಂದ್ಕೊಂಡ್ವಿ. ಬಟ್ ಅದು ಬಜೆಟ್
ಕಿಡ್ಡಿಶ್ ಅನ್ಸ್ಬೋದು, ಬಟ್ ಮೆಟ್ಲು ಮನೆ ಅಂತಂದ್ರೆ ನಮ್ಗೆ ಏನೋ ಒಂಥರ ಗ್ರೇಟು ಖುಷಿ.
ಖುಷಿ ಫುಲ್ಲು. ಹಾಯ್ ಗಾಯ್ಸ್, ನಮಸ್ಕಾರ, welcome back to our channel. So ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಸಕ್ಕತ್ತಾಗಿದ್ದೀವಿ, ತುಂಬ ಖುಷಿಯಾಗಿದ್ದೀವಿ. Because ಅತಿ ಶೀಘ್ರದಲ್ಲಿ ಮನೆಯಲ್ಲಿ ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳಿದೆ. ಸೊ ಅದಕ್ಕೆ ತುಂಬಾ ಖುಷಿಯಾಗಿದ್ದೀವಿ, ಎಕ್ಸೈಟೆಡ್ ಆಗಿದ್ದೀವಿ. ಇವತ್ತಿನ ವ್ಲಾಗಲ್ಲಿ ಮೇನ್ ಆಗಿ ನಾವು ಏನು ಶೇರ್ ಮಾಡ್ತಾ ಇದ್ದೀವಪ್ಪ ಅಂದರೆ, ಹೇಳಿ ಲಕ್ಷ್ಮಿ ಅವರೇ, ಹೇಗಿದ್ದೀರಾ? ಫಸ್ಟ್ ಆಫ್ ಆಲ್
ಚೆನ್ನಾಗಿದ್ದೀವಿ. ನೋಡಕ್ ಚೆನ್ನಾಗಿಲ್ಲ, ಬಟ್ ಬಟ್ ಮನ್ಸಿಂದ ಮೆಂಟಲಿ ಚೆನ್ನಾಗಿದ್ದೀನಿ ಗೈಸ್.
ಮನ್ಸಿಂದ ಚೆನ್ನಾಗಿ
ಸೊ ಸುಮ್ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ, ಹ್ಯಾಪಿ ಆಗಿದ್ದೀವಿ, ಕ್ಯೂರಿಯಸ್ ಆಗಿದ್ದೀವಿ. ತುಂಬಾ ಬೇರೆ ಬೇರೆ ಇಮೋಷನ್ಸು, ಬಟ್ ಎಲ್ಲ ಒಂಥರ ಪಾಸಿಟಿವ್ ಇಮೋಷನ್ಸ್ ಅಂತಲೇ ಹೇಳ್ಬೋದು. Because ತುಂಬ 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 ಬೇಗನೆ ನಮ್ಮ ಮನೆ ಗೃಹ ಪ್ರವೇಶ ಬರ್ತಿದೆ. ಆ್ಯಂಡ್ ನಾನು ಪ್ರೀವಿಯಸ್ ವ್ಲಾಗಲ್ಲೂ ಹೇಳಿದ್ದೀನಿ, ಅಂದರೆ ನನ್ನ ಚಾನಲ್ಲಿ ಹಾಗೂ ಅಕ್ಕ ಚಾನಲ್ ಅಕ್ಕ ಹೇಳಿರ್ಬೋದೇನೋ, ಗೃಹ ಪ್ರವೇಶ ಅಂತ ಇದ್ದೀರಾ ಬಟ್ ನಿಮ್ಮ ಮನೆ ಬಗ್ಗೆ ಏನೂ ಡೀಟೇಲ್ಸೇ ಕೊಟ್ಟಿಲ್ಲ, ಸೈಟ್ ಎಲ್ಲಿದೆ, ಡೈಮೆನ್ಷನು, ಪ್ರೈಸು, ಹಾಂ ಅದು
ಸ್ವಂತ ಅಂದರೆ ಕಟ್ಟಿರೋ ಮನೆ ತಗೊಂಡಿದೀವ ಅಥವಾ ಮನೆ ಕಟ್ಸಿದ್ದ, ತುಂಬಾ ಕ್ವೆಶನ್ಸ್ ತುಂಬಾ ಜನ ಕೇಳ್ತಾ ಇದ್ರಿ.
ಕೇಳ್ತಾ ಇದ್ವಿ.
ಸೊ ಪುನೀತ್, ನಿಮ್ಗೆ ಹೆಂಗ್ ಅನ್ಸುತ್ತೆ ಫಸ್ಟ್ ಆಫ್ ಆಲ್ ಹೇಳಿ?
ಅದೇನೆ ಈಗ, ಏಕೆಂದರೆ ಇನ್ನೇನು ಮನೆ ಓಪನಿಂಗ್ ಬಂದೇ ಬಿಡ್ತು, ಏನು ಜಸ್ಟ್ ಒನ್ ಮಂತು ಇಲ್ಲ. ಬಟ್ ಅಷ್ಟರೊಳಗಡೆ ನಮ್ಮದು ಮನೆ ಅಟ್ಲೀಸ್ಟ್ ಓಕೆ ಹೇಗಿದೆ ಅಂತಂದಷ್ಟು ಒಂದಷ್ಟು ತ್ರೀ ಡಿ ನಿಮ್ಮ ಮುಂದೆ ತೋರಿಸೋಣ, ಈಗ ಬರ್ತಿದೆ ನಮ್ಮ ಮನೆ, ಮತ್ತು ಏನು ಡೈಮೆನ್ಷನ್ಸು, ಎಷ್ಟು ತೊಗೊಂಡು ನಾವು ಎಷ್ಟು ಎಸ್ಟಿಮೇಷನ್ ಮಾಡ್ಕೊಂಡ್ವಿ ಇನಿಷಿಯಲಿ, ಯಾವ ಥರ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ, ಹಾಂ ಮತ್ತು ಅಟ್ಲೀಸ್ಟು ಎಷ್ಟು ರೂಮ್ಸ್ ಇದೆ, ಎಷ್ಟು ಡೈಮೆನ್ಷನ್ಸ್ ಇದೆ, ಅದೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ.
ಈ ಮನೆ ಹೇಗ್ ಹೇಗ್ ಪ್ಲಾನ್ ಮಾಡಿದ್ವಿ, ಹೇಗ್ ಸ್ಟಾರ್ಟ್ ಮಾಡಿದ್ವಿ, ಪ್ರತಿಯೊಂದೂ.
ಏಕೆಂದರೆ ಮನೆ ಒಂದ್ಸಲ ಓಪನ್ ಆದಮೇಲೆ ಅದು ಅದೆಲ್ಲ ಇದ್ದೇ ಇರುತ್ತೆ, ಅದೆಲ್ಲ ಹೋಮ್ ಟೂರ್ ಮಾಡೋದು ಮತ್ತು ರಿಯಲ್ ಅದೆಲ್ಲ ತೋರ್ಸೋದು ಇದ್ದೇ ಇರುತ್ತೆ. ಬಟ್ ಅಟ್ಲೀಸ್ಟ್ ಬರೋದಕ್ಕೆ ಮುಂಚೆನಾದರೂ ನಿಮ್ಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳೋಣ ಅಂತ, ಈ ಥರ ಬರ್ತಿದೆ ಮನೆ ಅಂತೆಲ್ಲ.
ಆ್ಯಕ್ಚುಲಿ ಇದನ್ನ ತುಂಬ ಮುಂಚೆನೇ ಶೇರ್ ಮಾಡ್ಕೋಬೇಕಿತ್ತು. ಬಟ್ ಒಂದಿತ್ತು ಏನಪ್ಪ ಅಂದರೆ, ಅದು ನಮ್ಮದು ಪರ್ಮನೆಂಟ್ ಅಂತ ಆಗೋ ತನಕ ನಾವು ಅದನ್ನ ಪಬ್ಲಿಕ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಎಷ್ಟೊಂದು ಹೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಅಲ್ವಾ
ಹ್ಞೂ ಹ್ಞೂ
ಹೌದು,
ರಚ್ಚು? ತುಂಬ ಜಾಸ್ತಿ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ಬಟ್ ಇವತ್ತು ಫೈನಲಿ ಎಲ್ಲನೂ ಹೇಳ್ತಾ ಇದ್ದೀವಿ.
ಹ್ಞೂ
ಸೊ ಫಸ್ಟ್ ಆಫ್ ಆಲ್ ನಾವು
ನಾವು ಆ್ಯಕ್ಚುಲಿ ಗೈಸ್ ಒಂದು ಡಿಸ್ಕ್ಲೇಮರ್ ಕೊಟ್ಬಿಡ್ತೀನಿ. ನಾವು ಈ ಒಂದು ಮನೆ ಇಟ್ಕೊಂಡು ತುಂಬ ಕಾಂಟೆಂಟ್ ಮಾಡ್ಬೋದಿತ್ತು, ಬಟ್ ನಮಗೇನು ಗೊತ್ತಾ, ಕಾಂಟೆಂಟು ವ್ಯೂಸ್ಗಿಂತ ಅಲ್ಲ ಇಲ್ಲ, ಫಸ್ಟ್ ಇದನ್ನ ಸ್ವಲ್ಪ ಪ್ರೈವೇಟಲ್ಲೇ ಮಡಗೋಣ ಫಸ್ಟು. Because first time ನಮಗೆ, ಅಂದರೆ ನಮ್ಮ ಅಪ್ಪ ಅಮ್ಮಂಗೆ ನಮಗೆ ಅಂತ ಫಸ್ಟ್ ಟೈಮ್ ನಮ್ಮ ಜೀವನದಲ್ಲಿ ಸ್ವಂತ ಮನೆ ಅಂತ ಬರ್ತಿರೋದು. ತುಂಬ ಆಸೆ ಪಟ್ಟು ಎಲ್ಲ ಮಾಡೋದು ಬೇಡ, ಫಸ್ಟು ನಿಧಾನಕ್ಕೇನೆ ಆಗಲಿ. Because ಏನು ಗೊತ್ತಾ, ಒಂದು ಒಂದು ಐಟಮ್ಸು ತರಬೇಕು, ಒಂದೊಂದು ಮಾಡಬೇಕು ಅನ್ನೋ ನಾವು ಒಂದಷ್ಟು ಸ್ಟ್ರಗಲ್ ಮಾಡಿದ್ದೀವಿ. ಬಟ್ ಇದು ಲೈಕ್ ಬಿಹೈಂಡ್ the scenes ತುಂಬಾ ಇದೆ. ಅದಕ್ಕೆ ಫಸ್ಟು ಅದು ಮನೆ ನಿಂತ್ಕೊಳ್ಳಿ, ನಿಂತಾದ್ಮೇಲೆ ನಾವು ಎಲ್ರಿಗೂ ಹೇಳೋಣ ಈ ಒಂದು ಖುಷಿ, ಅದು ನ್ಯೂಸ್ ಎಲ್ರಿಗೂ ಹೇಳೋಣ ಅಂತ ಅನ್ಕೊಂಡು ಇವಾಗ ಹೇಳ್ತಿರೋದು. ದಯವಿಟ್ಟು ಈ ಸ್ಟಾರ್ಟಿಂಗ್ ಹೇಳ್ತಾ ಇದೀವಿ, ಬೇಜಾರು ಮಾಡ್ಕೋಬೇಡಿ, ನೆಗೆಟಿವ್ ಆಗಿ ಕಾಮೆಂಟ್ ಕೂಡ ಮಾಡಬೇಡಿ, ಯಾಕೆ ಹೇಳಿಲ್ಲ ನಾವು ಸಪೋರ್ಟರ್ಸ್ ಅಲ್ವಾ ಅಂತ.
ಬೇಜಾರು, ಹೌದು.
ನಿಮ್ಮ ಸಪೋರ್ಟ್ ಆಬ್ವಿಯಸ್ಲಿ ಆಶೀರ್ವಾದ ಇಂದಾನೇ ನಮ್ಗೆ ಈ ಅಪ್ಪ ಅಮ್ಮ ಮನೆ ಕಟ್ತಿರೋದು, ನಿಜಾನೇ ಅದು. ಬಟ್ ನಮಗೇನಪ್ಪ ಅಂದರೆ ಫಸ್ಟ್ ಆಗಲಿ, ಅದಾದ್ಮೇಲೆ ನಾವೆಲ್ರಿಗೂ ಹೇಳ್ಕೊಡೋಣ ಅಷ್ಟೇ ನಮ್ಮ ಪಾಯಿಂಟ್ ಆಫ್ ವ್ಯೂ ಇದಿದೆ, ಇನ್ನೇನೂ ಇಲ್ಲ.
ಸೊ ಅದಕ್ಕೆ ಇವಾಗ ಎಲ್ಲ <laughs> ರಿವೀಲ್ ಮಾಡ್ತಾ ಇದ್ದೀವಿ.
ಹ್ಞೂ
ಆ್ಯಂಡ್ ಇನ್ನು ಮುಂದೆ ಲೈಕ್ ನಾವು ತುಂಬ ಕಾಂಟೆಂಟು ಏನು ಮಾಡಿಲ್ಲ, ತುಂಬ ವೀಡಿಯೋಸ್ ಆ ಥರ ಎಲ್ಲ. ಬಟ್ ಮೇನ್ ಮೇನ್ ಏನೇನು ಇದೆಯೋ ಅದನ್ನೆಲ್ಲ ರೆಕಾರ್ಡ್ ಮಾಡಿದ್ದೀವಿ, ಅದನ್ನೆಲ್ಲ ನಿಮ್ಮ ಜೊತೆ ಗೃಹ ಪ್ರವೇಶಕ್ಕಿಂತ ಮುಂಚೆನೇ ಪ್ರತಿಯೊಂದು ಶೇರ್ ಮಾಡಿ, ಗೃಹ ಪ್ರವೇಶದ ಬ್ಲಾಗ್ ಕೂಡ ಬ್ಯಾಕ್ ಟು ಬ್ಯಾಕ್ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ ಹಾಂ ಮಾಡಿದೀವಿ. ಹೌದು, ಗೃಹ ಪ್ರವೇಶ ವ್ಲಾಗ್ ಕೂಡ ಆಲ್ಮೋಸ್ಟ್ ಗೃಹ ಪ್ರವೇಶ ಲೈಕ್ ಇವತ್ತು ಗೃಹ ಪ್ರವೇಶ ಆದ್ರೆ ಇನ್ ಟೂ ಡೇಸ್ ಅಲ್ಲಿ ಗೃಹ ಪ್ರವೇಶ ವ್ಲಾಗು ಬರಬೇಕು ಅಂತ ನಮ್ಮ ಮೈಂಡಲ್ಲಿ ನಾವು ಫಿಕ್ಸ್ ಮಾಡ್ಕೊಂಡಿರೋದು.
ಸೊ
ಲೇಟ್ ಮಾಡೋದು ಬೇಡ ಅಂತಾನೆ. ಸೊ ಅದು ಮುಂದಿನ ಮಾತು ಗೈಸ್. ಬಟ್ ಇವಾಗ ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ ಅದ್ರ ಬಗ್ಗೆ ಮಾತಾಡೋಣ.
ಸೊ ಇವತ್ತಿನ ವ್ಲಾಗ್ ಮೇನಾಗಿ ಏನಪ್ಪ ಅಂದರೆ, ನಾವು ಕಟ್ಟಿರೋ ಮನೆ ತಗೊಂಡ್ವಾ ಅಥವಾ ನಾವೇ ಕಟ್ಸಿದ ಅಂತ. ಸೊ ನಾವು ಬಂದು ನಾವೇ ಮನೆನ ಕಟ್ಸಿದ್ದು, ಕಂಪ್ಲೀಟ್ ಫ್ರಮ್ ಸ್ಕ್ರ್ಯಾಚ್ ಮನೆನ ಕಟ್ಸಿದ್ದು. ಆ್ಯಕ್ಚುಲಿ ಸೈಟು ಸಹ ಇರಲಿಲ್ಲ, ಅಂದರೆ ನಮ್ಮದೊಂದು ಹಳೆ ಮನೆ ಇತ್ತು ಊರಲ್ಲಿ. ಬಟ್ ಆ ಹಳೆ ಮನೆ ಅಂದರೆ ಇನ್ನೂ ಅದು ಮಣ್ಣಿನ ಮನೆ, ಆ ಕಾಲದಲ್ಲಿ ಕಟ್ತಿದ್ರಲ್ಲ ಹಂಚಿನ ಮನೆ, ಆ ಥರ ಹಂಚಿಂದು ಮಣ್ಣಿನ ಮನೆ.
ಹಂಚಿನ ಮನೆ.
ಸೊ ಅದು ಸ್ವಲ್ಪ ಬೀಳೋಕ್ಕೆಲ್ಲ ಸ್ಟಾರ್ಟ್ ಆದಮೇಲೆ ನಾವು ಊರಿಗೆಲ್ಲ ಹೋಗೇ ಇಲ್ಲ, ಅದೆಲ್ಲ ನಿಮ್ಗೆ ಗೊತ್ತೇ, ತುಂಬ ಸತಿ ಹೇಳಿದ್ದೀವಿ. ಸೊ ಅದಾದಮೇಲೆ ಒಂದು ಬೇರೆ ಜಾಗ ತೊಗೊಂಡು ಕಟ್ಟಿಸೋಣ ಅಂತ ಹೇಳ್ಬಿಟ್ಟು ಒಂದು ಜಾಗನ ತೊಗೊಂಡ್ವಿ. ಸೊ ಆ ಜಾಗ ತೊಗೊಂಡು ಇವಾಗ ಮನೆನ ಸ್ಟಾರ್ಟ್ ಮಾಡಿ ಅದನ್ನ ಆಲ್ಮೋಸ್ಟ್ ಇನ್ನೇನು ಫಿನಿಶ್ ಮಾಡ್ತಾಯಿದ್ದೀವಿ. ಸೊ ಸೈಟ್ ಡೈಮೆನ್ಷನ್, ಈ ಡೈಮೆನ್ಷನ್ಸ್ ಇದೆಲ್ಲ ಇವರು ಬೆಟರಾಗಿ ಹೇಳ್ತಾರೆ, ಹೇಳಿ.
ಸೈಟ್ ಡೈಮೆನ್ಷನ್ ಬಂದುಬಿಟ್ಟು ಅದು ಬಂದುಬಿಟ್ಟು ತರ್ಟಿ ಫೈವ್ ಬೈ ಫಿಫ್ಟಿ ಆ ಥರ ಇದೆ.
ಹ್ಞೂ
ಬಟ್ ನಾವು ಕಟ್ಸಿರೋದು <clears throat> almost ಅದು ಬಂದುಬಿಟ್ಟು thirty by forty forty five ಆ ಥರ ಆ ಥರ ಡೈಮೆನ್ಷನ್ಸ್ ಕಟ್ಸಿದ್ದೀವಿ.
Almost thousand two hundred square feet ಹೇಳ್ಬೋದು ಮತ್ತೆ.
ಹಾಂ ಹಾಂ ನಿಯರ್ಲಿ ಹಾಂ ನಿಯರ್ಲಿ ಒಂದು thousand thousand hundred square feet ಅಂದ್ಕೊಳ್ಳಿ.
ಓಕೆ,
ಅಷ್ಟು ಅಷ್ಟು ಇದ್ರಲ್ಲಿ ಕಟ್ಸ್ಕೊಂಡಿದ್ವಿ. ಬಟ್ ಇನ್ನೂ ಫ್ರಂಟು ತುಂಬ ಜಾಗ ಇದೆ, ಅದು ಕಾರ್ ಪಾರ್ಕಿಂಗ್, ಯಾಕೆಂದರೆ ಹೋಗ್ತಿರ್ತೀವಿ ಬರ್ತೀವಿ, ಆರಾಮ್ಸೆ more than three cars park ಮಾಡ್ಬೋದು.
ಹಾಂ, ಆಲ್ಮೋಸ್ಟ್ ಒಂದು ತ್ರೀ ಕಾರ್ ಆರಾಮಾಗಿ ಪಾರ್ಕ್ ಮಾಡ್ಬೋದು.
ಅಷ್ಟು ದೊಡ್ಡ ಜಾಗ ಇದೆ, ದೊಡ್ಡ ಸೈಟ್ ಅದು ಆ್ಯಕ್ಚುಲಿ.
ಹ್ಞೂ
ಅದಾದಮೇಲೆ ಬಂದ್ಬಿಟ್ಟು ನೀನೇ ಹೇಳ್ಬೇಕದು ಯಾವುದು ಡೂಪ್ಲೆಕ್ಸಾ ತ್ರಿಪ್ಲೆಕ್ಸಾ?
ಹಾಂ, ಸೊ ಎಸ್, ನೆಕ್ಸ್ಟ್ ಡ್ಯೂಪ್ಲೆಕ್ಸ್ ಕಟ್ಸಿದ್ವಾ ಟ್ರಿಪ್ಲೆಕ್ಸ್ ಕಟ್ಸಿದ್ವಾ?
ಹ್ಞೂ ಕ ಹ್ಞೂ
ತುಂಬ ಆಸೆ ನಮಗೆ ಈ ಥರ ಡೂಪ್ಲೆಕ್ಸ್ ಮನೆಗಳು ಅವೆಲ್ಲ ಸಖತ್ ಆಸೆ, ಡೂಪ್ಲೆಕ್ಸ್ ಟ್ರಿಪ್ಲೆಕ್ಸ್ ಎಲ್ಲ.
ಹ್ಞೂ
ಸೊ ಯಾವ ಥರ ಕಟ್ಸಿದ್ದೀವಿ ನಾವು ಡೂಪ್ಲೆಕ್ಸಾ ಟ್ರಿಪ್ಲೆಕ್ಸ್? ಆ್ಯಕ್ಚುಲಿ ಇದೆಲ್ಲ ಏನು ಗೊತ್ತಾ, ನಮ್ಮಮ್ಮ ಜೊತೇಲಿ ಇದ್ಕೊಂಡು ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ನಾನು ಇವಾಗ ಹಿಂಗೆ ನಮ್ಮ ಅಮ್ಮ ಇದ್ರೆ ಚೆನ್ನಾಗಿ ಮನ್ಸಲ್ಲಿ ನೀನು ಹೇಳ್ತಿದ್ಯಾ, ಬಟ್ ನಾನು ಮನ್ಸಲ್ಲಿ ಮೈಂಡಲ್ಲಿ ಮಮ್ಮಿ ಇದ್ರೆ ಚೆನ್ನಾಗಿರೋದಲ್ಲ ಅಂತ ಮನ್ಸಲ್ಲಿ ಹೇಳ್ತೀನಿ.
ಇಷ್ಟು ಏನು ಗೊತ್ತಾ, ಮಮ್ಮಿ ಜೊತೇಲಿ ವ್ಲಾಗ್ ಮಾಡಬೇಕು ಅಂತ ನಮಗೂ ತುಂಬ ಆಸೆ ಇದೆ. ಬಟ್ ಮಮ್ಮಿ ತುಂಬ ಬ್ಯುಸಿ ಇದ್ದಾರೆ ಇವಾಗ.
ನಮ್ಮ ಕೈಗೆ ನಮ್ಮಮ್ಮ ಸಿಗ್ತಾ ಇಲ್ಲ, ಫೋನಲ್ಲೂ ಸಿಗ್ತಿಲ್ಲ, ನೆಟ್ವರ್ಕ್ ಕರೆಕ್ಟ್ ಆಗಿಲ್ಲ ಅಂತ.
ಹಾಂ, ಸೊ ಅವ್ರಿವಾಗ ಊರಿಂದ ಬರಬೇಕು ಅಂದರೆ ಇನ್ನೂ ತ್ರೀ ಫೋರ್ ಡೇಸ್, ಅಂದರೆ ಮಮ್ಮಿ ಬಂದರು ಏನು ಟೂ ಡೇಸ್ ಇರ್ತಾರೆ, ಮತ್ತೆ ವಾಪಸ್ ಊರಿಗೆ ಹೋಗ್ತಾರೆ. Because ಊರಲ್ಲಿ ಅಷ್ಟು ಕೆಲಸ ಇದೆ, ಮಮ್ಮಿ ಡ್ಯಾಡಿ ಇಬ್ಬರು ಊರಲ್ಲೇ ಇದ್ದಾರೆ.
ಮಮ್ಮಿ ಬಂದಾಲೆ ಹದಿನೈದು ದಿವಸ ಆಗಿಲ್ಲ ಮಮ್ಮಿ ಹೋಗಿ.
ಹ್ಞೂ ಆಯಿತು. ಸೊ ಅದಕ್ಕೆ ಮಮ್ಮಿ ಜೊತೇಲಿಲ್ಲ, ಅದಕ್ಕೆ ನಾವು ಇನ್ಫಾರ್ಮೇಷನ್ ಆದರೂ ಬೇರೆ ಬೇಗ ಬೇಗ ಕೊಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಡ್ಯೂಪ್ಲೆಕ್ಸಾ ಟ್ರಿಪ್ಲೆಕ್ಸಾ?
Three two one duplex ಮನೆ ಗೈಸ್.
so ನಮ್ಮದು ಒಂದು ಡ್ಯೂಪ್ಲೆಕ್ಸ್ ಮನೆ ಆ್ಯಂಡ್ ಟ್ರಿಪ್ಲೆಕ್ಸ್ ಅಂದರೆ ಅದು ಆಲ್ಮೋಸ್ಟ್ ಟ್ರಿಪ್ಲೆಕ್ಸ್ ಫೀಲು ಕೊಡ್ಬೋದೇನೋ, ಮೇಲ್ಗಡೆ ಏನೋ ಇದಿದೆಯಲ್ಲ, ಬಟ್ ಸ್ಟಿಲ್ ಅದು
ಹ್ಞೂ ಹಾಂ
ಗೈಸ್ ನಮಗೇನ್ ಗೊತ್ತಾ, ಡೂಪ್ಲೆಕ್ಸ್ ಟ್ರಿಪ್ಸ್ ಟ್ರಿಪ್ಲೆಕ್ಸ್ ಅಲ್ಲ, ಮೆಟ್ಲು ಮನೆ ಬೇಕು.
ಡ್ಯೂಪ್ಲೆಕ್ಸ್ ಮನೆ.
ನಮ್ಮ ಮನೇಲಿ ಮೆಟ್ಲು ಬೇಕು.
ಒಳಗಡೆಯಿಂದ ಮೆಟ್ಲು ಬರಬೇಕು,
ನಾವು ಚಿಕ್ಕವರಿಂದಾನೂ ಅಲ್ಲ, ನಮ್ಗೆ ಏನಪ್ಪ ಅಂದ್ರೆ, ಏ ನಿಮ್ ಮನೇಲಿ ಮೆಟ್ಲು ಇದೆಯಾ ಅಂದ್ರೆ ಅದೊಂಥರ ಮೆಟ್ಲು ಮನೆ ಮೆಟ್ಲು ಮನೆ ಅದ್ ನಮ್ಗೆ ಅದ್ ಸ್ವಲ್ಪ ಕಿಡ್ಡಿಶ್ ಅನ್ಸ್ಬೋದು. ಬಟ್ ಮೆಟ್ಲು ಮನೆ ಅಂತಂದ್ರೆ ನಮ್ಗೆ ಏನೋ ಒಂಥರ ಗ್ರೇಡು ಖುಷಿ ಒಂಥರ, ಏ ನಮ್ದು ಮೆಟ್ಲು ಮನೆ ಕಣಪ್ಪ ಅಂತ ಒಂದು ಆ ಆ ಥರ ಅಂತ.
ಖುಷಿ ಫುಲ್ಲು. ಡ್ಯೂಪ್ಲೆಕ್ಸ್ ಮನೆ ನಮ್ಮದು ಗೊತ್ತಾ ಆ ಥರ ಒಂದು. ಸೊ ಆ ಒಂದು ಆಸೆನ ನಿಜ ಹೇಳಬೇಕು ಅಂದರೆ ನಮ್ಮ ಅಪ್ಪ ಅಮ್ಮನೇ ನೆರವೇರಿಸಿದ್ದು ನಮಗೆ ಅಂತ ಹೇಳ್ಬೋದು.
ಸೊ ಹೌದು
Because ನಾವು ಫ್ಯೂಚರಲ್ಲಿ ಆ ಥರ ಡ್ಯೂಪ್ಲೆಕ್ಸ್ ಮನೆ ಎಲ್ಲ ಕಟ್ಟಿಸ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ನಮಗೋಸ್ಕರನೇ ನಿಜ ಹೇಳಬೇಕು ಅಂದರೆ
ಹೌದು, ಅವ್ರಿಗೋಸ್ಕರ ನಮಗೋಸ್ಕರ, ನಮ್ಗಿಂತ ಜಾಸ್ತಿ ಅವ್ರ ಮೊಮ್ಮಕ್ಳಿಗೋಸ್ಕರ ಅಂತ ಮನೆ ಕಟ್ಸಿರೋದು.
ಮೊಮ್ಮಕ್ಳಿಗೋಸ್ಕರ
ಪ್ರತಿ ಸತಿನೂ ಅವ್ರು ಕರಿತಾ ಇದ್ರು ಊರಿಗೆ ಬನ್ನಿ ಬನ್ನಿ ಅಂತ. ಬಟ್ ನಾವು ಇಲ್ಲ, ಇವಾಗ ಮಕ್ಳನ್ನ ಹಸ್ಬೆಂಡ್ನ ಕರ್ಕೊಂಡ್ ಬರಕ್ ನಮಗೂ ಬೇಜಾರು, ಮನೆ ಇಲ್ಲ ಏನಿಲ್ಲ ಅಂತ ಅಂತಿದ್ವಿ. ಬಟ್ ಇವಾಗ ಅಂತೂ ನಮ್ಮ ಮನೆ ಇದೆಯಲ್ವಾ, ನಮ್ಮ ಮನೆ ಇದ್ಕೊಂಡು ಎಲ್ಲಾ ಕಡೆ ಹೋಗಕ್ ಏನೋ ಒಂಥರ ಖುಷಿ ಗೈಸ್.
ಅಂತ ಹೋಗ್ಬೋದು.
ಬಟ್ ನಮ್ಮ ಮನೆ ಇಲ್ದಲೆ ಎಲ್ಲಾ ಕಡೆ ಹೋಗ್ಬೇಕು ಅಂದ್ರೆ ಏನೋ ಮನ್ಸಲ್ಲಿ ಬೇಜಾರು. ಬಟ್ ತುಂಬಾ
ಸೊ ಬನ್ನಿ ರಿವೀಲ್ ಮಾಡೋಣ.
ಹ್ಞೂ
ಖುಷಿ ಆಗ್ತದೆ. ಸೊ ಗೈಸ್ ರಿವೀಲ್ ಮಾಡೋಣ ಇವಾಗ
ನಮ್ದು ಬಂದು ಡೂಪ್ಲೆಕ್ಸ್ ಮನೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ತ್ರೀ ಡಿ ಪ್ಲಾನ್.
ತ್ರೀ ಡಿ ಪ್ಲಾನು.
ಅದು ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ ಹಾಕ್ತಾರೆ, ಬಟ್ ಅದೇ ಈಗ ಅಟ್ಲೀಸ್ಟು ನಿಮ್ಗೆ ರೆಫರೆನ್ಸಿಗೆ ಅಟ್ಲೀಸ್ಟ್ ಇದು ಯಾವ ಥರ ಕಾಣಿಸ್ತದೆ.
ನಮ್ಮ ನಮ್ಮ ಕೈಯಿಂದ ತೋರಿಸ್ಬೇಕಲ್ವಾ? ಸೊ ಈ ಥರ ಇದೆ.
ಇದು ಬಂದು ನಮ್ಮ ಮನೆ ಗೈಸ್.
ಹ್ಞೂ
ಇದು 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 ಇದು
ಸ್ಕ್ರೀನ್ ಮೇಲೆ ಫುಲ್ ಹಾಕುವಕ್ಕ ಅದು.
ಹಾಂ, ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಈ ಮನೆ ಅಂದರೆ ಇಲ್ಲೇನು ತ್ರೀ ಡಿ ಪ್ಲ್ಯಾನ್ ಇದೆಯಲ್ಲ, ನಿಜ ಹೇಳ್ತೀನಿ ಈ ತ್ರೀ ಡಿ ಪ್ಲ್ಯಾನ್ ಏನೂ ಇಲ್ಲ, ಮನೆ ಅಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ actually ಅದು ತುಂಬ ಚೇಂಜಸ್ ಇದೆ.
Because three D ಪ್ಲ್ಯಾನಿಂದ ತುಂಬ ಚೇಂಜ್ ಆಗಿದೆ.
ಅದಾದಮೇಲೆ ಮೇಲ್ಗಡೆ ತುಂಬಾ ಒಂಥರ ಏನು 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 ಅದೇ ರಿವೀಲ್ ಮಾಡೋದು ಬೇಡ.
ಬೇಡ ಬೇಡ ರಿವೀಲ್ ಮಾಡಿದ್ರೆ
ಆ್ಯಕ್ಚುಲಿ ನೀವು ಒರಿಜಿನಲ್ ನೋಡಿದ್ರೆ ಇದಕ್ಕಿಂತ ತುಂಬ ಚೆನ್ನಾಗಿದೆ ಅದು ಆ್ಯಕ್ಚುಲಿ ನಿಮಗೆ ಬೇರೆ.
ಅಂದರೆ ಫ್ರಂಟ್ ಮ ಈ ಕಡೆ ಎರಡು ಎರಡು ಎಲಿವೇಶನ್ ಬರುತ್ತೆ, ಒಂದು ಈ ಕಡೆ ಎಲಿವೇಶನ್, ಒಂದು ಈ ಕಡೆ ಎಲಿವೇಶನ್, ಎರಡು ಎಲಿವೇಶನ್ ಟೋಟಲ್ ಡಿಫ್ರೆಂಟ್.
ಹ್ಞೂ
ಅಂದರೆ ನಿಜ ಹೇಳಬೇಕು ಅಂದರೆ ತ್ರೀ ಡಿ ಪ್ಲ್ಯಾನ್ ಪ್ರಕಾರ ಎಕ್ಸಾಕ್ಟ್ ತ್ರೀ ಡಿ ಪ್ಲ್ಯಾನ್ ಪ್ರಕಾರ ಹೋಗಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಆಗಿದೆ.
ಅಂದ್ರೆ ಈ ಎಲಿವೇಶನ್ ತ್ರೀ ಡಿ ಪ್ಲಾನ್ ಪ್ರಕಾರನೇ ಇರೋದು.
ಇದು ಇದು ಇದೊಂದು ಸ್ವಲ್ಪ ಈ ಕಡೆ ನಾವು ಇಲ್ಲಿ ಇದನ್ನ ಹಾಕ್ಸಿದೀವಲ್ಲ, ಅಂಚು ಎಲ್ಲ ಬರುತ್ತಲ್ವಾ?
ಹಂಚೆಲ್ಲ
ಸರಿ, ಅಂಚು ಬರುತ್ತೆ ಗೈಸ್, ಹೇಳ್ಬಿಡೋಣ.
ಆಕ್ಚುಲಿ ಸ್ಟಾರ್ಟಿಂಗ್ ಗೈಸ್ ನಾವು ಬಂದು ಇಲ್ಲ ಒಂದು ಸಿಂಗಲ್ ಶೆಡ್ ಮನೆ ಕಟ್ಸೋಣ ಅಂತ ಆಯ್ತು, ಆಮೇಲೆ ಮೋಲ್ಡ್ ಮನೆ ಅಂತ ಆಯ್ತು, ಆಮೇಲೆ ಡೂಪ್ಲಿಕ್ಸ್ ಏನ್ ಬೇಡ, ಆಮೇಲೆ ಡೂಪ್ಲಿಕ್ಸ್ ಏನ್ ಬೇಡ, ಟೂ ರೂಮ್ ಸಾಕು, ಅಜ್ಜಿ ಸುಮ್ಮನೆ ಹೋಗಿ ಬರೋಕೆ ಸಿಂಪಲ್ ಆಗಿ ಸಾಕು ಅಂತು.
ಹ್ಞೂ
ಆಮೇಲೆ do duplex ಆಯ್ತು.
ಕೆಳಗಡೆನೆ ಟೂ ಬಿ ಎಚ್ ಕೆ ಕಟ್ಸೋಣ, ಆ ಥರ ಆ ಎಲ್ಲ ಪ್ಲ್ಯಾನ್ಸು ನಾನು ನಿಮಗೆ ಅಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ ಸ್ಕ್ರೀನ್ ಮೇಲೆ, ಎಲ್ಲ ಥರದ ಪ್ಲ್ಯಾನ್ಸು ಹಾಕ್ಸಿದ್ವಿ.
ಆ್ಯಕ್ಚುಲಿ ಆ್ಯಕ್ಚುಲಿ ಅವ್ರು ಇದ್ದಿದ್ದು ಯಾಕೆಂದರೆ ಅವ್ರಿಗೆ ಆಲ್ಮೋಸ್ಟು ನಾನು ಮ್ಯಾರೇಜ್ ಆದಮೇಲೆ ನಾನು ಮ್ಯಾರೇಜ್ ಆದಮೇಲೂ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಯಿತು ನಮ್ಮ ಮ್ಯಾರೇಜ್ ಆಗಿ. ಆಗ್ಲಿಂದನೂ ಅವ್ರು ಒಂದು ಸೈಟ್ ತೊಗೋಬೇಕು ತೊಗೋಬೇಕು ಅಂತಲೇ ಇದ್ದಾರೆ, ತೊಗೊಳಕ್ಕಾಗಲೇ ಇಲ್ಲ. ಯಾಕೆಂದರೆ ಊರಲ್ಲಿ ಸೈಟ್ ಇಲ್ಲ ಸೈಟ್ ಇಲ್ಲ ಸೈಟ್ ಇಲ್ಲ ಅಂದ್ಕೊಂಡು ತುಂಬ ಎಷ್ಟು ಟ್ರೈ ಮಾಡಿದ್ದಾರೆ ಅಂದರೆ ಕೊನೆಗೆ ಎಲ್ಲೂ ಸಿಕ್ಕಿಲ್ಲ. ಸಿಕ್ಕಿದ್ದು ಅಟ್ಲೀಸ್ಟ್ ಆಮೇಲೆ ಏನೋ ಕಷ್ಟಪಟ್ಟು ಏನೋ ಮಾಡಿ ಹೇಗೋ ಒಂದು ಸೈಟ್ ಸಿಕ್ತು. ಆಮೇಲೆ ತೊಗೊಂಡಾಗ ಫಸ್ಟು ವೆರಿ ಫಸ್ಟ್ ನಮ್ಮ ಮೈಂಡಲ್ಲಿ ಬಂದಿದ್ದು, ಓಕೆ ನಾವೆಲ್ಲ ಇಲ್ಲಿದ್ದೀವಿ, ಅಲ್ಲಿ ಹೋಗಿ ಯಾರೂ ಸೆಟಲ್ಡ್ ಆಗಲ್ಲ, ಜಸ್ಟ್ ಒಂದು ಚಿಕ್ಕದಾಗಿ ಒಂದು ಮನೆ ಕಟ್ಕೊಳ್ಳೋಣ, ಜಸ್ಟ್ ಹೋಗಿ ಬರೋದಕ್ಕೆ ಅಷ್ಟೇ, ಏನಾದರೂ ಒಂದು ಹಬ್ಬ ಇದ್ದರೆ ಹೋಗೋದ ಅಲ್ಲಿ ಬಂದ್ಬಿಡೋಣ ಅಂದ್ಕೊಂಡು. ಆಮೇಲೆ ಮತ್ತೆ ಮತ್ತೆ ಒಂದಷ್ಟು ಚೇಂಜ್ ಆಯ್ತು ಚೇಂಜಸ್ ಆಯಿತು. ಓಕೆ ಬೇಡ.
ಅಂದರೆ ಏನಾಯ್ತು ಲಿಟ್ರಲಿ ಏನಾಯಿತು ಅಂದರೆ, ಫಸ್ಟು ಪುನೀತ್ ಮತ್ತು ಅರುಣ್ ಇವರಿಬ್ಬರು ಏನು ಹೇಳಿದ್ರು, ಬೇಡ ಇಷ್ಟು ಸುಮ್ಮನೆ ತುಂಬ ಜಾಸ್ತಿ ಈ ಥರ ಡೂಪ್ಲೆಕ್ಸ್ ಮನೆಗಳೆಲ್ಲ ಬೇಡ, ನಾರ್ಮಲ್ ಒನ್ ಫ್ಲೋರ್ ಮನೆ ಕಟ್ಸಿ ಮೇಲ್ಗಡೆ ಟೆರೇಸು ಸಾಕು, ಏನು ಹಬ್ಬ ಅಂದರೆ ಆ ಹಬ್ಬ ಮತ್ತು ಮಧ್ಯೆ ಯಾವಾಗಲಾದರೂ ಹೋಗ್ತೀವಿ ಸಾಕು ಅಂತ.
ಹ್ಞೂ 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 ಹ್ಞೂ
ಸೊ ಒಂದು ಎರಡು ಎರಡು ರೂಮು, ಒಂದು ಹಾಲು, ಒಂದು ಕಿಚನ್ ಈ ಥರ ಹಾಕಿಸಿ ಅಂತ ಹೇಳಿಬಿಟ್ಟು ಸರಿ ಆಯಿತು. ಆಮೇಲೆ ಮತ್ತೆ ನಂದು ಹೇಳೋದು, ನನಗೂ ಒಂದು ರೂಮ್ ಬೇಕು ಮಮ್ಮಿ, ನನಗೂ ಒಂದು ರೂಮ್ ಬೇಕು, ಸರಿ ಮೇಲ್ಗಡೆ ಸಿಂಗಲ್ ರೂಮ್ ಒಂದು ಹಾಕಿಸ್ಬಿಡೋಣ ಅಂತ ಆ ಥರ ಪ್ಲ್ಯಾನ್ ಆಯಿತು.
ಹ್ಞೂ
ಹೊರಗಡೆಯಿಂದ ಮೆಟ್ಲು ಹಾಕಿಸ್ಬಿಟ್ಟು ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಹಾಕ್ಸೋಣ ಅಂತ. ಆಮೇಲೆ ಕೆಳಗಡೆ ಎರಡು ರೂಮ್ ಮಾಡಿದ್ರೆ ಮೇ ಅದು ಕಂಜೆಸ್ಟೆಡ್ ಆಗಿಬಿಡುತ್ತೆ, ಮನೆ ತುಂಬ ಒಳಗಡೆ ಚಿಕ್ಕದಾಗ್ಬಿಡುತ್ತೆ, ಮೇಲ್ಗಡೆನೇ ಎರಡು ರೂಮ್ ಮಾಡೋಣ, ಮೆಟ್ಲು ಹೊರಗಡೆಯಿಂದ ಹಾಕೋಣ ಅಂತ ಆಯಿತು. ಅದಾದಮೇಲೆ ಒಂದು ಪ್ಲ್ಯಾನ್ ಇದೆ, ಅದು ಮೇಲ್ ಹೊರಗಡೆಯಿಂದ ಮೆಟ್ಲು, ಮೇಲ್ಗಡೆ ಎರಡು ರೂಮ್, ಆ ಥರನೂ ಇದೆ.
ಸೊ ಆಮೇಲೆ ನಮಗೆ ಅದೊಂದು ಇತ್ತು, ಆವಾಗಲೇ ಹೇಳಿದ್ವಲ್ಲ ಅದೊಂದು ಇತ್ತು.
ಆಮೇಲೆ ಏನಾಯ್ತು ಅಂದ್ರೆ ಆಚೆ ಇರೋ ಮೆಟ್ಲು ಮೆಟ್ಲು ನಾವು ಒಳಗ್ ತಗೋಬರೋಣ ಅಂತ
ಆ,
ಹ್ಞೂ
ಆ ಥರ ಮೈಂಡ್ ಸೆಟ್ಟು. ಅಂದ್ರೆ ದುಡ್ಡಿನ ಬಗ್ಗೆ ನಾವು ಕಡಿಮೆ ಕಡಿಮೆ ಯೋಚನೆ ಮಾಡ್ತಾ ಇದ್ವಿ.
ಆ ಥರ
ದುಡ್ಡು ಆಬ್ವಿಯಸ್ಲಿ ಜಾಸ್ತಿ
ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿದ್ದು ಅಂದರೆ ಪುನೀತು, ಅರುಣು ಮತ್ತು ಮಮ್ಮಿ, ಇವ್ರು ಮೂರು ಜನ ಮಾತ್ರ ದುಡ್ಡಿನ ಬಗ್ಗೆ
ಇವರು ಅಂದ್ರೆ ಮತ್ತೆ ನಾವು ಸೆಲ್ಫಿಶ್ ಅಂತ ಅನ್ಕೋಬೇಡಿ, ಸುಮ್ಮನೆ ನಮ್ಮ ಆಸೆ ಏನಿತ್ತು ಅದನ್ನ ನಾವು ಅದು ಮಾಡ್ಕೊಂಡು ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತ ಇತ್ತು.
ಹೇಳ್ತಾ ಹೋದ್ವಿ. ಹೌದು.
ಬಟ್ ಹಂಗೇನೆ ಬಜೆಟು ಕನ್ಸ್ಟ್ರೆಂಟ್ ತುಂಬಾ ಇತ್ತು.
ಆಮೇಲೆ ನಂದು ಇಲ್ಲ ಮಮ್ಮಿ ನಾವು ಒಳಗಡೆನೆ ಮೆಟ್ಲಾಕ್ಸೋಣ, ಒಳಗಡೆನೆ ಮೆಟ್ಲಾಕ್ಸೋಣ ಅಂತ. ಆಮೇಲೆ ನಮ್ಮಪ್ಪ ಹೇಗೆ ಅಂದರೆ ನಮ್ಮೂರು ಜನಕ್ಕೆ ಹೇಗೆ ಇಷ್ಟನೋ ಅವ್ರಿಗೆ ಅದೇ ಥರ ಮಾಡಬೇಕು.
ಹ್ಮ್
ದುಡ್ಡಿನ ಪ್ರಶ್ನೆ ಸೆಕೆಂಡ್ರಿ ಡ್ಯಾಡಿಗೆ, ಫಸ್ಟು ನನ್ನ ಮಕ್ಳಿಗೆ ಯಾವ ಥರ ಇಷ್ಟ ಅದು ಮೇನು ನಮ್ಮಪ್ಪಂಗೆ. ಸೊ ಸರಿ ಆಯಿತು, ಫೈನಲಿ ಓಕೆ ಪರವಾಗಿಲ್ಲ ಒಳಗಡೆಯಿಂದನೇ ಮೆಟ್ಲು ಹಾಕ್ಸ್ಬಿಟ್ಟು ಮಾಡೋಣ ಅಂತ ಹೇಳಿ ಡ್ಯೂಪ್ಲೆಕ್ಸ್ ಒಳಗಡೆಯಿಂದನೇ ಡ್ಯೂಪ್ಲೆಕ್ಸ್ ತೊಗೊಂಡು ಈ ಒಂದು ಪ್ಲ್ಯಾನ್ ಪ್ರಕಾರ ಮನೆ ಬಂತು.
ಇವಾಗ ತುಂಬಾ ಜನ ಅನ್ಕೋತೀರಾ, ಓಕೆ ನಂದು ಯಾಕೆ ಆ ಥರ ಹೇಳಿದ್ಲು, ಒಳಗಡೆಯಿಂದ ಮೆಟ್ಲು, ಲೈಕ್ ನನಗೂ ಒಂದು ರೂಮ್ ಬೇಕು ಯಾಕೆ ಆ ಥರ ಹೇಳಿದ್ಲು, ಅದು ಪಾಪ ಸುಮ್ಮನೆ ಟೂ ಬಿ ಎಚ್ ಕೆನೆ ಸಾಕಲ್ಲ ವರ್ಷಕ್ಕೆ ಎರಡು ಸತಿ ಹೋಗೋಕ್ ಊರಿಗೆ ಅಂತ. ಸೊ ನಂದು ಬಗ್ಗೆ ಯಾರು ನೆಗೆಟಿವ್ ಆಗಿ ಕಾಮೆಂಟ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಇವತ್ತಿನ ಇದು ಇವತ್ತಿನ ಮಾತು, ಇವತ್ತಿನ ಪ್ರಶ್ನೆ ಅಲ್ಲ. Let's take after ten years, ಹತ್ತು ವರ್ಷ ಆದಮೇಲೆ ನಾವು ಮೂರು ಜನ ಹೆಣ್ಮಕ್ಳು ಹೋಗ್ತೀವಿ, ಮೂರು ಜನ ಅಳಿಯಂದಿರು ಇರ್ತಾರೆ, ಇಬ್ರು ರೂಮಲ್ಲಿ ಇರ್ತಾರೆ, ಇನ್ನೊಬ್ರು ಎಲ್ಲಿರ್ತಾರೆ, ಹಾಲಲ್ಲಿ ಇರ್ತಾರ?
ಹ್ಞೂ
ಆಗಲ್ಲ. ಇವತ್ತು ನಾವು ಚೆನ್ನಾಗಿದ್ದೀವಿ, ನೆಕ್ಸ್ಟ್ ಟೆನ್ ಇಯರ್ಸಲ್ಲೂ ನಾವು ಸುಮ್ಮನೆ ಒಂದು ಸಣ್ಣ ರೂಮ್ಗೋಸ್ಕರ ಹಾಲ್ಗೋಸ್ಕರ ಒಂದು ಮನ್ಸಲ್ಲಿ, because ನಮಗೆ ಅಂತ ಪ್ರೈವಸಿ ಇರುತ್ತೆ, ನಮ್ಮದು ಗಂಡ ಹೆಂಡತಿ ಮಕ್ಕಳು ಅಂತ ಇರ್ತಾರೆ ಅಲ್ವಾ.
ಆ ಒಂದು ಮನ್ಸಲ್ಲಿ ಮನಸ್ತಾಪ ಆಗಬಾರ್ದು.
ಸೊ ಅವೆಲ್ಲ ಬೇಜಾರು ಆಗೋದು ಬೇಡ ಯಾರಿಗೂ, ಪರವಾಗಿಲ್ಲ. ಒಂದು ಲಕ್ಷ ಎರಡು ಲಕ್ಷ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಅಳಿಯಂದಿರು ಮಕ್ಕಳು ಮತ್ತೆ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕು. ಅವ್ರವ್ರು ಕಟ್ಸೋದು ಕಟ್ತಾನೆ ಇದೀವಿ ಅಲ್ವಾ, ಇನ್ನೇನು ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ಕೊಂಡು ಆ ರೀತಿ ಮೂರು ತ್ರೀ ಬಿ ಎಚ್ ಕೆ ಅಂತ ಆಯಿತು.
ಹಾಂ
ಸೊ ನಂದು ಹೇಳೋದು ಅವತ್ತು ನಂದು ಹೇಳಿದ್ ಒಳ್ಳೇದೇ ಆಯ್ತು ಅಂತ ಇವತ್ತು ಫೀಲ್ ಆಗ್ತಾ ಇದೆ.
ಹೌದು, ಫೀಲ್ ಆಗ್ತದೆ. ಸೊ ಆಮೇಲೆ ನಾವು ಸರಿ, ನಾವು ನಾನು ಲಚ್ಚುನು ಸರಿ ಆಯಿತು ಹೋಗಲಿ ಬಿಡು, ತುಂಬ ಬಜೆಟ್ ಕನ್ಸ್ಟೆಂಟ್ ಆದರೆ ಬೇಡ, ಟೂ ಬಿ ಎಚ್ ಕೆನೇ ಸಾಕು ಅಂತ ಅಂದ್ಕೊಂಡಿದ್ವಿ. ಬಟ್ ಫೈನಲಿ ಇಲ್ಲ, ಅದೊಂದು ಮನಸ್ಸಲ್ಲಿತ್ತು three B H K duplex house ಆ ಥರನೇ ಬೇಕು ಅಂತ. ಆ್ಯಂಡ್ ಫೈನಲಿ ಆ ಥರನೇ ಆಯಿತು. ಸೊ ನಮ್ಮದು ಬಜೆಟ್ ಬಜೆಟ್ ಅಂತ ಬಂದಾಗ ಒಂದು ಬಜೆಟ್ ಅಂತ ಇಟ್ಕೊಂಡಿದ್ವಿ. ಸೊ ಏನು ಬಜೆಟ್ ಇಟ್ಕೊಂಡಿದ್ವಿ ನಾವು?
ಇನಿಷಿಯಲಿ ತುಂಬಾ ಆ್ಯಕ್ಚುಲಿ ಇನಿಷಿಯಲಿ ಅಂತೂ ನಾವು ಒಂದು ಇವನ್ ತರ್ಟಿನೂ ರೀಚ್ ಆಗೋದು ಬೇಡ, ವಿತಿನ್ ತರ್ಟಿ ಲ್ಯಾಕ್ಸ್ ಒಳಗಡೆ ಮುಗಿಸೋಣ ಅಂದ್ಕೊಂಡ್ವಿ. ಬಟ್ ಅದು ಬಜೆಟ್ ಈಗ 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 ಹೇಳಿದ್ರೆ ಆ್ಯಕ್ಚುಲಿ ನಿಮಗೆ ಈಗ ಶೇರ್ ಮಾಡೋದಕ್ಕೆ ಆಗೋದಿಲ್ಲ. ಆ್ಯಕ್ಚುಲಿ ನಾವೆಲ್ಲ ಗ್ರೂಪ್ ಯಾಕೆಂದರೆ ಏಕೆ ಏನಕ್ಕೆ ಅಂದರೆ ಇನ್ನೂ ಹೋಗ್ತಾನೆ ಇದೆ, ನಿಜವಾಗ್ಲೂ ಹೇಳೋದಕ್ಕೆ ಆಗೋದಿಲ್ಲ, ಇನ್ನೂ ಹೋಗ್ತಾನೆ ಇದೆ.
ಅದು ಗೃಹ ಪ್ರವೇಶ ಆದಮೇಲೆ ಪ್ರಾಪರಾಗಿ ಶೇರ್ ಮಾಡ್ಬೋದು ಎಷ್ಟಾಗಿದೆ ಅಂತ.
ಅದನ್ನು ಮೋಸ್ಟ್ಲಿ ಗೃಹಪ್ರವೇಶ ಆಗಿ ಎಲ್ಲ ಆದಮೇಲೆ ಒಂದಿನ ಕೂತ್ಕೋತೀವಿ. ಅದು ತರ್ಟಿ ಲ್ಯಾಕಿಂತ ತುಂಬ ಎಷ್ಟೋ ಮೀರಿ ಹೋಗ್ಬಿಟ್ಟಿದೆ. ಅದು ನಾವು ಅಂದ್ಕೊಂಡ್ವಿ ಅದು ಅಷ್ಟರಲ್ಲೇ ಮುಗಿಸ್ಬೇಕಂತ, ಅದು ಆಗಲೇ ಇಲ್ಲ ಕೊನೆಗೂ.
ಲೆಕ್ಕಾಚಾರದಲ್ಲಿ ಫಸ್ಟ್ ಹಾಕಿದ್ದು ಒಂದು twenty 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 five twenty five lakhs.
ಹಾಂ ಸಾಕು, ಯಾಕೆಂದರೆ ಬೇಡ ನಾವು ಇರೋದು ಅಷ್ಟೇ ಒಂದು ಸ್ವಲ್ಪ ಅಂದ್ಕೊಂಡು ಆ ಥರ ಅಂದ್ಕೊಂಡ್ವಿ. ಆಮೇಲೆ ತರ್ಟಿ ಅಂದ್ಕೊಂಡು ಇಟ್ಕೊಂಡಿದ್ವಿ ಒಂದು ರೌಂಡ್ ಫಿಗರು. ಅದಾದಮೇಲೆ ಮತ್ತೆ ಹೋಗ್ತಾ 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 ಆ್ಯಡ ಆ್ಯಡಾನ್ ಆಗ್ತಾ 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 ತುಂಬ ಹೋಗ್ಬಿಟ್ಟಿದೆ ಅದು ಆ್ಯಕ್ಚುಲಿ.
ಮನುಷ್ಯನ ಆಸೆ ಎಲ್ಲಿಗೂ ಮನುಷ್ಯನ ಆಸೆಗೆ ಅದೇನು
ಹಾಂ ಹ್ಞೂ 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 ಹ್ಞೂ
ಬಟ್ ನಾವು ಲ್ಯಾವಿಶ್ ಆಗಿ ಸ್ಪೆಂಡ್
ಸಿ ಇದಿಲ್ಲ ಅಂತ ಹೇಳ್ಬಿಟ್ಟು
ಹ್ಞೂ ಹ್ಞೂ
ಮಾಡಿರೋದು, ಅನ್ವಾಂಟೆಡ್ ಸ್ಟಫ್ಸ್ ಹಾಕ್ತಿರೋ ಥರ ಏನೂ ಇಲ್ಲ.
ಆ ಥರ ಎಲ್ಲ ಏನು ಮಾಡಲಿಲ್ಲ because
ಹ್ಞೂ ಹಾಂ ಹ್ಞೂ
ತುಂಬಾನೇ ಮಿನಿಮಲ್ ಆಗಿ ಬೇಸಿಕ್ ರಿಕ್ವೈರ್ಮೆಂಟ್ ಏನಿದೆ ತ್ರೀ ಬಿ ಎಚ್ ಕೆಗೆ ಅಷ್ಟೇನೆ ಮಾಡ್ತಿರೋದು. ಬಟ್ ನಿಮಗೆ ಗೊತ್ತಲ್ವಾ ಮನೆ ಕಟ್ಸೋದು is not that easy ಅಂತ. ಸೊ ಆ ರೀತಿ
ಆ ಥರ. So yes, twenty five lakhs ಇತ್ತು, ಮ್ಯಾಕ್ಸಿಮಮ್ ತರ್ಟಿ ಲ್ಯಾಕ್ಸ್ ತನಕ ಅಷ್ಟೇ. ಅದಾದಮೇಲೆ ಜಾಸ್ತಿ ಎಕ್ಸೀಡ್ ಆಗೋದು ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ಅದೇ ಹೋಗ್ ಪುನೀತ್ ಆಗಲೇ ಹೇಳ್ದಾಗೆ ಮನೆ ಕಟ್ಟಿಸಿದ ಮೇಲೇ ಗೊತ್ತಾಗೋದು ಅದು ಎಷ್ಟಕ್ಕೆ ಹೋಗಿ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ನಾವು ಅನ್ಕೊಳ್ಳೋದೆಲ್ಲ ಬರೀ ಒಂದು ಎಸ್ಟಿಮೇಷನ್ ಅಷ್ಟೇ.
ಜಸ್ಟ್ ಒಂದು ಎಸ್ಟಿಮೇಷನ್ ಹಾಕ್ಕೊಂಡಿದ್ವಿ ಓಕೆ, ಯಾಕೆಂದರೆ ಬೇಡ ಇದಕ್ಕಿಂತ ಜಾಸ್ತಿ ಸ್ಪೆಂಡ್ ಮಾಡೋದು ಬೇಡ, ಯಾಕೆಂದರೆ ಬರೋದು ಒಂದು ಇಯರ್ಲಿ ಇಲ್ಲ ಅಂದರೆ ಒಂದು ಫೋರ್ ಟು ಫೈವ್ ಟೈಮ್ಸ್ ಮಾತ್ರ ಇಲ್ಲಿರೋದು, ಜಾಸ್ತಿ ಇನ್ವೆಸ್ಟ್ ಮಾಡಬೇಡ ಮಾಡೋದು ಬೇಡ ಅಂದ್ಕೊಂಡ್ವಿ. ಬಟ್ ಏನಪ್ಪ ಅಂದರೆ ಅದು ಆ್ಯಡಪ್ ಆಗಿ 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 ಈಗ ತುಂಬ ಹೋಗ್ಬಿಟ್ಟಿದೆ. ಅದಕ್ಕೆ ಅದಕ್ಕೆ ಒಂದು ದಿನ ಕೂತ್ಕೋತೀವಿ ಒಂದು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ, ಅದು ಗೊತ್ತಾಗತ್ತಾ ಆ್ಯಕ್ಚುಲಿ ಎಷ್ಟು ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ.
ಅದು ನಮಗೆ ಏನೂ ಗೊತ್ತಿಲ್ಲ ಎಷ್ಟು ಹೋಗಿದೆ ಅಂತ, ಎಲ್ಲ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಎಸ್, ಎಲ್ಲ ಒಂದು ಕರೆಕ್ಟಾಗಿ ನೀಟಾಗಿ ಕ್ಯಾಲ್ಕುಲೇಟ್ ಮಾಡಿ ಆವಾಗ ನಿಮಗೆ ಹೇಳ್ತೀವಿ ಎಷ್ಟಾಯಿತು ಅಂತ.
ಹ್ಞೂ
ಬಟ್ ಅನ್ವಾಂಟೆಡ್ ಲಚ್ಚು ಆಗಲೇ ಹೇಳ್ದಾಕಿ ಅನ್ವಾಂಟೆಡ್ ಖರ್ಚೇನು ಮಾಡಲಿಲ್ಲ.
ಹ್ಞೂ
ಏನಪ್ಪ ಅಂದರೆ ಓಕೆ ಇದು ಬೇಕು ಇದು ಬೇಕು ಇದು ಬೇಕು ಅಂದರೆ ನಮ್ಮ ಅಪ್ಪ ಅಮ್ಮಂಗೆ ಏನು ಆಸೆ ಇತ್ತು ಮತ್ತು ಏನು ಬೇಕು ಅಂತ ಇತ್ತು ಅದೆಲ್ಲನೂ ಮಾಡಿಸಿದ್ವಿ.
ಏನ್ ಬೇಕು ಅಷ್ಟೇ, ಏನ್ ಬೇ ಆಸೆ ಇದೆ, ಆಸೆ ನಿಮ್ಗೆ ಏನ್ ರಿಕ್ವೈರ್ಮೆಂಟ್ ನೆಸೆಸಿಟಿ ಏನಿದೆ ಅಷ್ಟೇನೆ.
ಹ್ಞೂ
ಹಂಗಂತ ಅತಿ ಆಸೆ ಪಟ್ಕೊಂಡು ಅದು ಬೇಕು ಇದು ಬೇಕು ಅಂತ ಏನು ಖರ್ಚು, ಅನ್ವಾಂಟೆಡ್ ಖರ್ಚು ಅಂತೂ ಏನೂ ಇಲ್ಲ ಗೈಸ್. ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ಗೃಹ ಪ್ರವೇಶಕ್ಕೆ ನಾವು ಸೀರೆ ಸಹ ತಗೊಂಡಿಲ್ಲ. ಯಾಕೆ ಹೇಳಿ? ನೀವು ಅನ್ಕೋತೀರಾ ಹಬ್ಬಕ್ಕೆಲ್ಲ ಅಷ್ಟೊಂದು ಸೀರೆ ತಗೋತೀರಾ, ಗೃಹ ಪ್ರವೇಶ ನಿಮ್ಮ ಮನೆ ಇದು ಗೃಹ ಪ್ರವೇಶ ಸೀರೆ ತಗೋಬೋದಲ್ವಾ ಅಂತ. ಒಂದು ಸೀರೆ ತಗೊಳಕ್ ಹೋದ್ರೆ ಹತ್ತು ಸಾವಿರ, ಮೂರು ಸೀರೆ ನಾಲ್ಕು ಸೀರೆಗೆ ನಲ್ವತ್ತೈವತ್ತು ಸಾವಿರ ಅಲ್ಲಿಗೆ ಡಮ್ ಆಗ್ಬಿಡುತ್ತೆ, ಸರಿನಾ?
ಇವಾಗ ಮನೆ ಕಟ್ಟ, ನಿಜ ಹೇಳ್ತೀನಿ, ಮನೆ ಕಟ್ಟಬೇಕಾದ್ರೆ
ಐವತ್ತು ಸಾವಿರ ತಗೊಂಡು ನಾವು ಮನೆಗೆ ಹಾಕಿದ್ರೆ ಡೋರು ಗೀರು ಏನಾದ್ರೂ ಒಂದು ಮಾಡಿಸ್ಬೋದು. ಸೊ ಅದಕ್ಕೆ ಸೀರೆನೇ ತಗೋತಾ ಇಲ್ಲ. ಸೊ ಆ ರೀತಿ ಬಜೆಟಲ್ಲಿ
ಸೊ ಇರೋದ್ರಲ್ಲೇ ಎಲ್ಲ ಆ ಥರ ಇದು ಮಾಡ್ಕೊಂಡಿದ್ವಿ. ಬಟ್ ಅದೇ ನಾವು ಫ್ಯೂಚರ್ ನೆನಪಿಸ್ಕೊಂಡು ಮುಂಚೆನೇ ಇನ್ವೆಸ್ಟ್ ಮಾಡೋದು ಇದಕ್ಕೇನೆ, ಸೀರೆಗಳಿಗೂ ಆಗಲಿ.
ಇದಕ್ಕೆ ನೋಡಿ ನಾವು ಬಾಗ್ನಾಗ್ ಸೀರೆ ತಗೊಂಡಿದ್ದು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ವಲ್ಪ ಕಾಸ್ಟ್ಲಿ ಸೀರೆ ತಗೊಂಡಿದ್ದು ಯಾಕೆ ಹೇಳಿ? ಹಬ್ಬಕ್ಕೂ ಆಗುತ್ತೆ, ಬಾಗ್ನ ಕೊಡಂಗೂ ಆಗುತ್ತೆ, ಗೃಹ ಪ್ರವೇಶಕ್ಕೂ ಆಗುತ್ತೆ. ಸೊ ತ್ರೀ ಇನ್ ಒನ್ ಆ ರೀತಿ.
ಹೌದು.
ಕೆಲವೊಬ್ರು ಅಂತೀರಲ್ವಾ ಯಾಕೆ ಅಷ್ಟೊಂದು ಸೀರೆ ಬೇಕಾ, ಅಷ್ಟೊಂದು ಕಾಸ್ಟ್ಲಿ ಬೇಕಾ ಅಂತ. ಈ ತರ ಸಂದರ್ಭಕ್ಕೆಲ್ಲ ಬೇಕಲ್ವಾ?
ಆ್ಯಂಡ್ ಇಷ್ಟು ನಿಮಗೆ ಬಜೆಟ್ ಕನ್ಸ್ಟೆಂಟ್ ಇಟ್ಕೊಂಡು ಯಾಕೆ ಅಷ್ಟೊಂದು ರಿಚ್ ಆಗಿ ನೀವು ಮನೆ ಕಟ್ಟಿಸ್ಬೇಕಿತ್ತು ಅಂತಲೂ ಕೂಡ ಕಾಮೆಂಟ್ಸ್ ಬರ್ಬೋದು. ರಿಚ್ ಅಲ್ಲ, ಬಟ್ ಅಷ್ಟೊಂದು ಲಕ್ಸುರಿ ಸ್ವಲ್ಪ ಆ ಒಂದು ಮನೆ.
ರಿಚ್ ಏನಲ್ಲ ಆ್ಯಕ್ಚುಲಿ, ಅದು ವೆರಿ ಸಿಂಪಲ್ ಅಲ್ಲ. ಆ್ಯಕ್ಚುಲಿ ಈಗಿನ ಕರೆಂಟ್ ಸಿಚುವೇಶನ್ಸಲ್ಲಿ ನೀವು ಹೇಗೆ ಕಟ್ಟಿಸಿ ಮಿನಿಮಮ್ ಅದು ನೀವು ತರ್ಟಿ ಲ್ಯಾಕ್ ಮಿನಿಮಮ್ ಇಲ್ಲ ಅಂತಂದರೆ ಎಲ್ಲಿ ಅಂಥ ಊರಲ್ಲಿ ಕಟ್ಸಿದ್ರು ಆಗೋದಿಲ್ಲ.
ಹ್ಞೂ
ಅದು ಬೇಸಿಕ್ ಆ್ಯಕ್ಚುಲಿ. ಏನಕ್ಕೆ ಅಂದರೆ ನೀವು ಬೆಂಗಳೂರಲ್ಲೇ ಕಟ್ಸಿ ಇಲ್ಲ ಊರಲ್ಲೇ ಕಟ್ಸಿ, ಆ ಸಿಮೆಂಟ್ ಅದೇ ರೇಟ್ ಇರುತ್ತೆ, ಬ್ರಿಕ್ಸ್ ಅದೇ ರೇಟ್ ಇರುತ್ತೆ, ನೀವು ಕೊಡೋ ಪ್ರತಿಯೊಂದು ಮೆಟೀರಿಯಲ್ಸ್ ಅದೇ ಕಾಸ್ಟ್ ಇರುತ್ತೆ. ಕಾಸ್ಟ್ ಅಂತೂ ಏನೂ ಚೇಂಜಸ್ ಆಗಲ್ಲ, ಬಟ್ ಅದು ವ್ಯಾಲ್ಯೂ ಮಾತ್ರ ಚೇಂಜ್ ಅಷ್ಟೇ.
ಹೌದು
ಬೆಂಗಳೂರು ಕಟ್ಟಿದ್ರೆ ಅದಕ್ಕೆ ವ್ಯಾಲ್ಯೂ ಬರುತ್ತೆ, ರೆಂಟ್ ರೆಂಟ್ ಏನಾದರೂ ಬರುತ್ತೆ, ಅದಕ್ಕೆ ರೆಂಟ್ ಆದ್ರು ಸಿಗುತ್ತೆ. ಬಟ್ ಊರಲ್ಲಿ ಕಟ್ಸಿದ್ರೆ ಅದು ಸಿಗಲ್ಲ. ಬಟ್ ಆ ಮೆಟೀರಿಯಲ್ ಕಾಸ್ಟ್ ಎಲ್ಲ ಸೇಮೇ, ನೀವೆಲ್ಲೇ ಕಟ್ಸಿ ಅದೇ ಇರುತ್ತೆ.
ಮಾಡು.
ಓಕೆ, ಸೊ ಈ ರೀತಿಯಾಗಿದೆ. ಆ್ಯಂಡ್ ಯಾವ ಥರ ಬರುತ್ತೆ ಅಂತ ಒಂದು ಚಿಕ್ಕ ಹೇಳ್ಬಿಡೋಣ ಹೇಗೆ ಬರುತ್ತೆ ಅಂತ, because ಅದ್ರದ್ದು ಎಕ್ಸಾಕ್ಟ್ ಇದಿಲ್ಲ ನಮ್ಮ ಹತ್ರ, ಬಟ್ ಸ್ಕೆಚ್ ಇದೆ.
ಇಲ್ಲ, ಅರುಣ್ ಹತ್ರ ತ್ರೀ ಡಿ ಇರ್ಬೇಕಲ್ವಾ? ಹಿಂಗೆ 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 ಅದಿಲ್ವಾ?
ಅದಿಲ್ಲ, ಇದೆಯಾ?
ಹ್ಞೂ ಅದಿಲ್ಲ ಅದಿಲ್ಲ ಅದಿಲ್ಲ, ವಾಕ್ ಇನ್ ತ್ರೀ ಡಿ ಕೊಟ್ಟಿಲ್ಲ
ಅದು ಅದು ಕೊಟ್ಟಿದ್ರ ರೀ? ವಾಕಿನ್ ತ್ರೀ ಡಿ ಕೊಟ್ಟಿರಲಿಲ್ಲ ಅಲ್ಲ, ನಾವು ವಾಕಿನ್ ತ್ರೀ ಡಿ ತೊಗೊಂಡಿಲ್ಲ, ಇಲ್ಲಾಂದರೆ ಅದನ್ನು ಕೂಡ ಶೇರ್ ಮಾಡ್ಬೋದಾಗಿತ್ತು.
ಆಮೇಲೆ ಗೈಸ್, ಇದು ಆರ್ಕಿಟೆಕ್ಟ್ ಮನೆ ಅಂತಾನು ತುಂಬಾ ಜನ ಕೇಳ್ತೀರಾ, ಹೇಳಿ ಅವರ ಹಿಂಗೆ
ಹಾಂ, ಅದು ಆರ್ಕಿಟೆಕ್ಟ್, ಇದು ಆರ್ಕಿಟೆಕ್ಟ್ ಅಲ್ಲ, ಅಂದರೆ ಇಂಜಿನಿಯರ್ ಹತ್ರ ನಾವು ಸ್ಕೆಚ್ಚು ಮತ್ತು ತ್ರೀ ಡಿ ಇದೆಲ್ಲ ತಗೊಂಡು ನಮ್ಮ ಒಂದು ಇದ್ರ ಪ್ರಕಾರ, ಅಂದರೆ ನಮಗೆ ಯಾವ ಥರ ಬೇಕು ಯಾವ ಥರ ಬೇಕು ಮತ್ತು ಪ್ರಾಪ್ ಹಾಂ ಅಕಾರ್ಡಿಂಗ್ ಟು ವಾಸ್ತು, ವಾ ಈ ಈ ಜಾಗದಲ್ಲಿ ಇದು ಬರಬೇಕು ಅಂದರೆ ಅದೇ ಬರಬೇಕು, ಆ ಥರ ಕಟ್ಟಿರೋದು.
ಪ್ರಾಪರ್ ವಾಸ್ತು ಪ್ರಕಾರ.
ಸೊ ಕುಬೇರನ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮು,
ದೇವ್ರ ಮೂಲೆ, ಕುಬೇರನ್ ಮೂಲೆ, ಅಗ್ನಿ ಮೂಲೆ.
ದೇವ್ ಮೂಲೆಯಲ್ಲಿ ದೇವ್ರ ಮನೆಯೇ ಬರ್ತಿದೆ. ಅಂದರೆ ಮೇನ್ ಡೋರ್, ಮೇನ್ ಡೋರ್ ಪಕ್ಕ ದೇವ್ರ ಮನೆ ಆ್ಯಂಡ್ ಕಿಚನ್, ಅಗ್ನಿ ಮೂಲೆಯಲ್ಲಿ ಕಿಚನ್ನೇ ಬರ್ತಿದೆ, ವಾಯು ಮೂಲೆ ಖಾಲಿ, ಆ ಥರ ಅದೇ ಥರನೇ ಪ್ಲ್ಯಾನ್ ಮಾಡಿ ಕಟ್ಟಿರುವಂಥ ಮನೆ. ಸೊ ಕೆಳಗಡೆ ಫ್ಲೋರಲ್ಲಿ ನೋಡಿದ್ರೆ ನೀವು ಒಂದು ಒಂದು ಹಾಲ್, ದೊಡ್ಡ ಹಾಲ್ ಆ್ಯಕ್ಚುಲಿ ಅಲ್ವಾ, ಸಖತ್ತು ದೊಡ್ಡ ಹಾಲು, ಮೆಟ್ಲು ಬರುತ್ತೆ.
ಹೌದು,
ಮತ್ತು ಈ ಕಡೆ ಸೈಡ್ ಎರಡು ಕಿಚನ್, because ನಮ್ಮ ಊರ ಕಡೆ ಎಲ್ಲ ನಾನ್ ವೆಜ್ ಮಾಡಲ್ಲ ಇದು ಒಂದೇ ಕಿಚನಲ್ಲಿ. ಸೊ ಅದಕ್ಕೆ ನಾನ್ ವೆಜ್ಗೆ ಅಂತ ಒಂದು ಸಪ್ರೇಟ್ ಕಿಚನ್, ಮತ್ತು ವೆಜ್ಗೆ ಅಂತ ಒಂದು ಸಪ್ರೇಟ್ ಕಿಚನ್, ಒಂದು ಡೈನಿಂಗ್ ಹಾಲ್, ಒಂದು ದೇವ್ರ ಮನೆ. ಮತ್ತು ಮೇಲ್ಗಡೆಗೆ ಹೋದರೆ ಆ್ಯಂಡ್ ಮೇಲ್ಗಡೆಗೆ ಹೋದರೆ ಒಂದು ರೂಮ್ ಇದೆ. ಆ್ಯಂಡ್ ಅದು ಆ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಬಾ ಒಂದು ಬಾತ್ರೂಮ್ನ ಸಪ್ರೇಟ್ ಇಡ್ಸಿದ್ದೀವಿ, because ಏನಾದರೂ ಮನೆಗೆ ಬಂದರೆ ಎಲ್ಲನೂ ಅಟ್ಯಾಚ್ ಬಾತ್ರೂಮ್ ಮಾಡಿದ್ರೆ ಅದು ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಬಾತ್ರೂಮ್ ಸಪ್ರೇಟ್, ಮತ್ತು ಇನ್ನೊಂದು ರೂಮ್ ಅದಕ್ಕೆ ಅಟ್ಯಾಚ್ ಬಾತ್ರೂಮ್, ಮತ್ತು ಅದ್ರ ಸೈಡಲ್ಲಿ ಒಂದು ದೊಡ್ಡ ವರಾಂಡ ಇದೆ ಆ್ಯಂಡ್ ಮೇಲ್ಗಡೆ ಒಂದು ದೊಡ್ಡ ಟೆರೆಸ್ ಇದೆ. ಸೊ ಈ ಥರ ಇಮ್ಯಾಜಿನ್ ಮಾಡ್ಕೋಬೋದು ನೀವು ಯಾವ ರೀತಿಯಾಗಿದೆ ಅಂತ. ಆ್ಯಕ್ಚುಲಿ ಅದನ್ನ ತೋರಿಸ್ತೀವಿ ನಿಮಗೆ ಮುಂದೆ, ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಮತ್ತು ಇಂಟೀರಿಯರ್ಸ್ ಕೂಡ ಇವಾಗ ಆಲ್ಮೋಸ್ಟ್ ಆಗಿದೆ ಇಂಟೀರಿಯರ್ಸ್ ಎಲ್ಲ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಕಂಪ್ಲೀಟ್ ಇಂಟೀರಿಯರ್ಸ್ ಆದಮೇಲೆ ನಾವಿನ್ನೂ ನೋಡ್ ನಾವೇ ಇನ್ನೂ ನೋಡೋಕೆ ಹೋಗಿಲ್ಲ, ಸೊ ಹೋಗಬೇಕು ಬರೀ ವೀಡಿಯೋ ಕಾಲಲ್ಲಿ ಅಥವಾ ವೀಡಿಯೋಸ್ ಏನಾದರೂ. ಸೊ ಎಸ್ ಗೈಸ್, ಈ ರೀತಿಯಾಗಿ ಕಂಪ್ಲೀಟ್ ಎಂಟೈರ್ ಮನೆ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಲಕ್ಷ್ಮಿ ಅವರೇ?
ಚೆನ್ನಾಗಿ ಬಂದೆ ಗೈಸ್, ಆಬ್ವಿಯಸ್ಲಿ ಚೆನ್ನಾಗೇ ಬಂದಿರುತ್ತೆ. ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ, ಯಾವಾಗಪ್ಪ ಗೃಹ ಪ್ರವೇಶ ಆಗುತ್ತೆ ಅಂತ.
ನನಗೆ ನಿಜ ಹೇಳ್ತೀನಿ, ನಾನು ಗೃಹ ಪ್ರವೇಶಕ್ಕಿಂತ ಜಾಸ್ತಿ ಎಕ್ಸೈಟೆಡ್. ಎಲ್ಲ ಮುಗಿದು ನಾವು ಯಾವಾಗ ಆರಾಮಾಗಿ ನಮ್ಮ ಹಾಲಲ್ಲಿ ಕುತ್ಕೊಂಡು ಆರಾಮಾಗಿ ಎಲ್ಲರೂ ಕುತ್ಕೊಂಡು ನಮ್ಮ ಫ್ಯಾಮಿಲಿ ಫುಲ್ ಕುತ್ಕೊಂಡು ಮಾತಾಡಿಕೊಂಡು ಕಿಚನಲ್ಲಿ ಏನಾದರೂ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮೇಲ್ಗಡೆ ಆ ವರಾಂಡನಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡು.
ನಾನು ಏನ್ ಗೊತ್ತಾ, ಯಾವಾಗ ಚೋಕೋಬರ ಆಡ್ತೀವಿ ಆ ಮನೇಲಿ ಗೈಸ್, ಏನ್ ಗೊತ್ತಾ, ಸಣ್ಣ ಸಣ್ಣ ಆಸೆಗಳು ಅಲ್ಲಿ ಯಾವಾಗ ತಿಂತೀವಿ, ಯಾವಾಗ ಚೋಕೋಬಾರ ಆಡ್ತೀವಿ, ಯಾವಾಗ ಜಗಳ ಮಾಡ್ತೀವಿ, ಆ ಥರ ಆ ಥರ ಆಸೆಗಳು ತುಂಬಾ ಇದೆ ಮನೇಲಿ. ಏನೋ ಗೊತ್ತಿಲ್ಲ, ಆದಷ್ಟು ಬೇಗ ಈ ಆಸೆನ ಇನ್ನೇನು ಫುಲ್ಫಿಲ್ ಆಗೋ ಟೈಮ್ ಬಂದಿದೆ. ಸೊ ನೀವು ಕೂಡ ಕಂಪ್ಲೀಟ್ ಆಗಿ ವ್ಲಾಗ್ನೆಲ್ಲ ನೋಡಿ, ಏನ್ ಹೇಳಿ ಅಷ್ಟೇ.
ಹಾಂ, ಸೊ ಈ ಥರ ಎಲ್ಲ ತುಂಬ ಆಸೆಗಳಿದ್ದಾವೆ. ನಿಮ್ಗೇನಾದರೂ ಇದೆಯಾ ರೀ ಈ ಥರ ಕ್ಯೂರಿಯಾಸಿಟಿ ಅಥವಾ ಏನಾದರೂ?
ನನಗೆ ಯಾವ ಇಲ್ಲ.
ಅಲ್ಲ, ಕ್ಯೂರಿಯಸ್ ಇಲ್ವಾ ಯಾವಾಗ ಗೃಹ ಪ್ರವೇಶ ಆಗುತ್ತೆ, ಓಕೆ ಯಾವಾಗ ಫೈನಲಿ ಹೋಗ್ಬಿಟ್ಟು ಆರಾಮಾಗಿ?
ಅದು ಅದು ಪ್ರತಿಯೊಬ್ಬರಿಗೂ ಇರತ್ತೆ ಆ್ಯಕ್ಚುಲಿ. ಮನೆ ಕಟ್ಸೋರಿಗೆಲ್ಲ ಯಾವಾಗ ಮನೆ ಬೇಗ ಎಷ್ಟು ಬೇಗ ಮುಗಿಯತ್ತಪ್ಪ ಅಂತ ಎಲ್ಲರಿಗೂ ಇರುತ್ತೆ, ಅದು ನಮಗೂ ಇದೆ.
ನಿಮಗಿದೆಯಾ ರಿಜು?
ಹಾಂ,
ನಿಮಗಿದೆಯಾ?
ಆಬ್ವಿಯಸ್ಲಿ ನನಗೂ ಇದು.
ಸಾಕಂದ್ರೆ ಇವಾಗ ಎಲ್ಲ ಕೆಲಸ ಮುಗಿದು ಆರಾಮಾಗಿ ನಾವು ಹೋಗ್ಬಿಟ್ಟು ಆ ಮನೇಲಿ ಟೈಮ್ ಸ್ಪೆಂಡ್ ಮಾಡೋಣ, ವೀಕೆಂಡ್ ಸ್ಪೆಂಡ್ ಮಾಡೋಣ ಇಲ್ವಾ ರೀ?
ಯಾವಾಗಪ್ಪ ನಮ್ಮ ಅಪ್ಪ ಅಮ್ಮ ಮನೆಗೆ ಬರ್ತಾರೆ, ನಾವ್ ಯಾವಾಗ ಬೈಸ್ಕೋತೀವಿ, ಯಾವಾಗ ಅವ್ರ ಕೈ ಊಟ ತಿಂತೀವಿ,
ಅಯ್ಯೋ ನಂಗೂ ನಿಜವಾಗ್ಲೂ ಸಾಕಾಗಿದೆ. ಆಮೇಲೆ ಮ- ನಮ್ಮಮ್ಮ ಎಲ್ಲಂತೆ ಅಲ್ಲಿ ಕೋರ್ಮಂಗ್ಳಿಗೆ ಹೋಗೋಕು ಒಂಥರ ಬೇಜಾರು.
ಎಲ್ಲ ಬೇಜಾರಾಗೋದು.
ಪಾಪ ನನ್ನ ತಂಗಿ ಒಬ್ಳೇ ಇರ್ತಾಳೆ ಅಂದ್ರೂ ಒಂದೊಂದ್ಸತಿ ಹೋಗ್ಬೇಕು ಅನ್ಸುತ್ತೆ. ಇವಳು ಹೋಗ್ತಾ ಇರ್ತಾಳೆ, ನಾನೇ ಸ್ವಲ್ಪ ಕಡಿಮೆ ಹೋಗೋದು. ಸೊ ಎಸ್ ಗೈಸ್, ಇದಷ್ಟು ಬಂದು ಒಂದು ಪುಟ್ಟ ವ್ಲಾಗ್. ತುಂಬ ಜನ ಇನ್ಫಾರ್ಮೇಷನ್ಸ್ ಎಲ್ಲ ಕೇಳ್ತಾನೆ ಇದ್ರಿ. ಸೊ ಅದಕ್ಕೆ ಒಂದು ಫಸ್ಟು ಒಂದೊಂದು ಒಂದೊಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು.
ನಾವು ದುಡ್ಡು ಎಕ್ಸಾಕ್ಟ್ ಆಗಿ ಓಕೆ ಇಷ್ಟೇ ಆಗಿದೆ ಅಂತ ಹೇಳಕ್ಕಾಗಲ್ಲ, because ಇನ್ನೂ ಗೃಹ ಪ್ರವೇಶ ಅಲ್ಲ, ಗೃಹ ಪ್ರವೇಶ ಆದ್ಮೇಲೆ ಕೆಲವೊಂದು ಕೆಲಸ ಅಂತೂ ಇದ್ದೇ ಇರುತ್ತೆ, ಇನ್ನೂ ಕೆಲಸ ನಡೀತಾನೆ ಇದೆ.
ಗೃಹ ಪ್ರವೇಶ ಆಗಿಲ್ಲ, ಏನು ಗೊತ್ತಾಗ ಕೆಲಸ ಇರುತ್ತೆ.
ಸೊ ಇವತ್ತು ಹತ್ತು ಸಾವಿರ ಆಯ್ತು, ನಾಳೆ ದಿವಸ ಇಲ್ಲ ಹದಿನೈದು ಸಾವಿರ ಆಯ್ತು ಅಂತ ಹೇಳಕ್ ಇಷ್ಟ ಇಲ್ಲ. ಎಕ್ಸಾಕ್ಟ್ ಆಗಿ ನಮ್ಗೆ ಎಷ್ಟಾಗುತ್ತೆ, ಯಾವ ಯಾವ ಡೆಕೋ ಇಂಟೀರಿಯರ್ಗೆ ಎಷ್ಟಾಯ್ತು, ನಮ್ಗೆ ವುಡ್ಗೆ ಎಷ್ಟಾಯ್ತು, ಪ್ರತಿಯೊಂದು ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳ್ತೀವಿ ಪ್ರೈಸು. ಬಟ್ ನಮ್ಗೆ ಫಸ್ಟ್ ಒಂದು ಎಕ್ಸಾಕ್ಟ್ ಡೀಟೇಲ್ಸ್ ಸಿಗ್ಲಿ ಅಲ್ವಾ.
ಹ್ಞೂ
ಬಟ್ ಅಸ್ಯೂಮ್ ಮಾಡ್ಕೊಂಡ್ರೆ ಇವಾಗ ಅಕ್ಕ ಮತ್ತೆ ಭಾವ ಹೇಳಿದ್ರಲ್ಲ ಥರ್ಟಿ ಪ್ಲಸ್ಸೇ ಆಗಿದೆ. ಸೊ ಹೌದು, ದುಡ್ಡು ಹೆಂಗೆ ಅರೇಂಜ್ ಮಾಡಿದ್ರು ಬರುತ್ತೆ. ಲೋನ್ ತಗೊಂಡಿದ್ದಾಯ್ತು, ಕೆಲವೊಂದು ಒಡವೆ ಎಲ್ಲ ಗಿರ್ವಿ ಇಟ್ಟಿದ್ದಾಯ್ತು, ಏನೇನೋ ಮಾಡ್ಕೊಂಡಿದೀವಿ ಗೈಸ್.
ಪ್ಲೆಜ್ ಮಾಡೋದಿತ್ತು
ಯಾರು ಇವಾಗ ಹಣ ಎಲ್ಲ ಫುಲ್ ಹಿಂಗೆ ಜೋಡಿಸ್ಕೊಂಡಿಟ್ಟು ಮನೆ ಕಟ್ಸಲ್ಲ, ಸಾಲ ಮಾಡ್ಲೇಬೇಕಲ್ವಾ. ಸೊ ಅದೇ ರೀತಿ ನಾವು ಕೂಡ ಮಾಡಿರೋದು. ದೇವ್ರಿಗೆ ದೇವ್ರು ನಮ್ಮ ನಮ್ಮ ಅಪ್ಪ ಅಮ್ಮಂಗೆ ನಮ್ಗೆಲ್ರಿಗೂ ಆ ಶಕ್ತಿ ಕೊಡ್ಲಿ, ಸಾಲ ತೀರ್ಸೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂಡು ನಿಮ್ಮ ಆಶೀರ್ವಾದ ಕೇಳ್ತಾ ಇದೀವಿ ಅಷ್ಟೇ.
ಅಷ್ಟೇ. ಸೊ ಎಸ್, ಇದಷ್ಟು ಒಂದು ಪುಟ್ಟ ವ್ಲಾಗ್. I hope ನಿಮಗೆ ಇಷ್ಟ ಆಗಿರುತ್ತೆ. ನಿಮ್ಮ ನೀವು ಕೇಳಿರೋ ಆಲ್ಮೋಸ್ಟ್ ಎಲ್ಲ ಕ್ವೆಶನ್ಸ್ಗೂ ನಾವು ಆನ್ಸರ್ ಮಾಡಿದ್ದೀವಿ ಅಂತ ಅನ್ಕೊತೀನಿ. ಆ್ಯಂಡ್ ಮುಂದೆ ಇನ್ನೂ ಡೇ ರೆಗ್ಯುಲರ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಆಮೇಲೆ ಇವಾಗ ನೆಕ್ಸ್ಟು ನಿಮಗೆ ಮೋಲ್ಡು ಅದು ಇದು ಎಲ್ಲ ಬರ್ತಾ ಇರುತ್ತೆ. ಸೊ ವೆಯ್ಟ್ ಮಾಡ್ತಾ ಇರಿ. ಆ್ಯಂಡ್ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.